ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ಈಗ ಇವತ್ತು ನಿಮಗೆ ಒಂದು ಹೊಸ ಸುದ್ದಿಯನ್ನು ತಗೊಂಡು ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿ ಕೆಲಸವನ್ನೇ ಕಳೆದುಕೊಂಡಂತಹ ವೈದ್ಯ. ನೋಡಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲಿಕ್ಕೆ ಶಸ್ತ್ರಚಿಕಿತ್ಸಾ ಕೊಠಡಿ ಅಂದರೆ ಆಪರೇಷನ್ ಥಿಯೇಟ್ರಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲಿಕ್ಕೆ ಹೋಗಿ ಕೆಲಸವನ್ನೇ ಕಳೆದುಕೊಂಡಿದ್ದಾರೆ ಇವರು. ಈ ವೈದ್ಯ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಮಾಡಿದ್ದನ್ನು ನೋಡಿ ಗಾಬರಿಯಾದಂತಹ ಪೇಷಂಟ್ಗಳು. ಆ ಆಪರೇಷನ್ ಥಿಯೇಟ್ರ್ ಒಳಗಡೆ ಇವ್ರನ್ನ ಮಾಡಿದಂಥದ್ದನ್ನು ನೋಡಿ ಪೇಷಂಟ್ ಕೂಡ ಗಾಬರಿಯಾಗಿದ್ದಾರೆ. ಇದು ಬೇಕಿತ್ತಾ ಈ ವೈದ್ಯರಿಗೆ? ನೋಡೋಣ ಈ ಡೀಟೇಲ್ಸ್ ಏನಿದೆ, ಯಾರು ಮಾಡಿದರು ಈ ಪ್ರೀ ವೆಡ್ಡಿಂಗ್ ಶೂಟನ್ನು, ಯಾಕೆ ಮಾಡಿದರು, ಹೇಗೆ ಮಾಡಿದರು ಅಂತಕ್ಕಂಥದ್ದನ್ನು ನೋಡೋಣ. ಜನಗಳ ಜೀವದ ಜೊತೆ ಆಟ ಆಡ್ತಕ್ಕಂತಹ ಇಂತಹ ಒಂದು ಚಿತ್ರಣಗಳು ಬೇಕಾ ನಮಗೆ ಅಂತಕ್ಕಂಥದ್ದು ಇಲ್ಲಿ ಜನರ ಪ್ರಶ್ನೆ ಆಗಿದೆ. ಸೊ ನೋಡೋಣ, ಇದರ ಪಿನ್ ಟು ಪಿನ್ ಡೀಟೇಲ್ಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಈ ಒಂದು ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಏನೇನೆಲ್ಲ ನಡೀತು ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ಇದು ಎಲ್ಲಿ ನಡೆದಿದ್ದು ಅಂತಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು. ಮದುವೆ ಅಂತಂದರೆ ಸಂಭ್ರಮ ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಅದರಲ್ಲೂ ಸಹ ಜೀವನದಲ್ಲಿ ಒಂದೇ ಸಲ ಮದುವೆ ಆಗೋದು ಅಂತೇಳಿ ಏನೇನೆಲ್ಲ ಸಂಭ್ರಮವನ್ನು ಪಡ್ಬೋದು ಅದೆಲ್ಲ ಸಂಭ್ರಮವನ್ನು ಪಡ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡೇ ಇದ್ದೀವಿ. ಸೊ ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೋಬೇಕು, ಮೇಕಪ್ ಮಾಡ್ಕೋಬೇಕು, ಫೋಟೋ ತೆಗೆಸ್ಕೋಬೇಕು, ವಿಡಿಯೋ ತೆಗೆಸ್ಕೋಬೇಕು, ಇವೆಲ್ಲವೂ ಸಹ ಇದ್ದೇ ಇರ್ತವೆ. ಇದು ಹಿಂದಿನ ಕಾಲದಿಂದಲೂ ಸಹ ನಡ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಕಾಲ ಬದಲಾವಣೆ ಆಗಿದೆ. ಈಗ ಮದುವೆ ಅಂತಂದಾಗ ಜಸ್ಟ್ ಬರೀ ಫೋಟೋ ವಿಡಿಯೋ ತೆಗೆಸ್ಕೊಳೋದಲ್ಲ, ಮದುವೆಗೆ ಮೊದಲೇ ಫೋಟೋ ಶೂಟ್ ಮಾಡ್ತಕ್ಕಂಥದ್ದು. ಮದುವೆ ಆದ ನಂತರ ಗಂಡು ಹೆಣ್ಣು ಫೋಟೋ ತೆಗೆಸ್ಕೊಳೋದಲ್ಲ, ಮದುವೆಗೆ ಮೊದಲೇ ಫೋಟೋ ತೆಗೆಸ್ಕೊಳೋದನ್ನೇ ಫೋಟೋ ಶೂಟ್ ಅಂತ ಕರಿತಾ ಇದ್ದೀವಿ. ಈ ಒಂದು ಫೋಟೋ ಶೂಟನ್ನು ಅಂತಕ್ಕಂಥದ್ದು, ಪ್ರೀ ವೆಡ್ಡಿಂಗ್ ಶೂಟ್ ಅಂತಕ್ಕಂಥದ್ದು ಈಗಿನ ಒಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ. ಆ ಒಂದು ಹೊಸ ಪರಿಕಲ್ಪನೆಯಲ್ಲಿ ಈ ಒಂದು ಕಾಲಮಾನದ ಹುಡುಗ ಹುಡುಗಿಯರೆಲ್ಲರಿಗೂ ಸಹ ಅದೊಂದು ಟ್ರೆಂಡ್ ಆಗಿದೆ. ಅದು ಸಹ ಅವರ ಕನಸಾಗಿರ್ತದೆ. ಅದನ್ನು ಆ ಕನಸನ್ನು ನನಸು ಮಾಡ್ಕೊತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸಹ ಇರ್ತದೆ. ಅಂಥದೇ ಕನಸನ್ನು ನನಸು ಮಾಡ್ಕೊಳ್ಳಿಕ್ಕೆ ಹೋಗಿರ್ತಕ್ಕಂತಹ ಆ ವ್ಯಕ್ತಿಯ ಚಿತ್ರಣವನ್ನು ನಿಮ್ಮ ಮುಂದೆ ಅದಕ್ಕೂ ಮುಂಚೆ ಸ್ನೇಹಿತರೆ, ಈ ಪ್ರೀ ವೆಡ್ಡಿಂಗ್ ಶೂಟ್ ಅಂತಕ್ಕಂಥದ್ದು ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನೋಡೋಣ. ಈ ಪ್ರೀ ವೆಡ್ಡಿಂಗ್ ಶೂಟ್ ಕಾರಣಕ್ಕಾಗಿ ಒಂದಷ್ಟು ತಾಣಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲಿಕ್ಕೋಸ್ಕರನೇ ಸೀನರೀಸನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಅಲ್ಲಿ ಇಂತಿಷ್ಟು ಫೀಸ್ ಅಂತ ಪೇಯ್ಡ್ ಮಾಡಿದರೆ ಸಾಕು, ಎಲ್ಲ ಥರದ ನಮಗೆ ಹೆಂಗೆ ಬೇಕೋ ಆ ರೀತಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಕೊಡ್ತಾರೆ. ಸೊ ಬೇರೆ ಬೇರೆ ಥರದ್ದು ಬೈಕ್ ಮೇಲೆ ಹೋಗ್ತಕ್ಕಂಥದ್ದು, ಕಾರ್ ಮೇಲೆ ಹೋಗ್ತಕ್ಕಂಥದ್ದು, ಚಂದ್ರನ ಮೇಲೆ ಕುತ್ಕೊತಕ್ಕಂಥದ್ದು, ಈ ದೋಣಿಯಲ್ಲಿ ಹೋಗ್ತಕ್ಕಂಥದ್ದು, ಇವೆಲ್ಲ ಬೇರೆ ಬೇರೆ ರೀತಿಯ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನು ನಾವು ಮಾಡ್ಕೊಳ್ಳಿಕ್ಕೆ. ಸೊ ಈ ರೀತಿ ನಮಗೆ ಬೇಕಾದ ರೀತಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡ್ಕೋಬೋದು. ಆದರೆ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡಿರ್ತಕ್ಕಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ನಾವೀಗ ಹೇಳ್ತಾನೆ ಇದ್ದೀನಿ ನೋಡ್ರಿ. ಈ ಚಿತ್ರದುರ್ಗ ಜಿಲ್ಲೆಯ ವೈದ್ಯರೊಬ್ಬರು ಹೀಗೆ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಸಿ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಏನು ಎಡವಟ್ಟು ಮಾಡ್ಕೊಂಡಿದ್ದಾರಪ್ಪ ಅಂದರೆ, ಇವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲಿಕ್ಕೆ ಆಯ್ಕೆ ಮಾಡಿಕೊಂಡಂತಹ ಜಾಗ ಭಾಳ ಮುಖ್ಯವಾದದ್ದು. ಅದು ರೋಗಿಗಳ ಜೀವದ ಜೊತೆ ಚೆಲ್ಲಾಟವಾಡ್ತಕ್ಕಂತಹ ಆಪರೇಷನ್ ಥಿಯೇಟ್ರನ್ನು ಇವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅದೇ ಕಾರಣಕ್ಕಾಗಿಯೇ ತಾವು ಕೆಲಸವನ್ನು ಸಹ ಕಳ್ಕೊಂಡಿದ್ದಾರೆ. ಹೌದು ನೋಡ್ರಿ, ಇದು ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ NHM ಯೋಜನೆ ಅಡಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ವೈದ್ಯ ವೃತ್ತಿಗೆ ಸೇರಿದಂತಹ ಭರಮಸಾಗರದ ಡಾಕ್ಟರ್ ಅಭಿಷೇಕ್ ಅಂತಕ್ಕಂಥವರು ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಲಿಕ್ಕೆ ಹೋಗಿ ತಾವು ಎಡವಟ್ಟನ್ನು ಮಾಡಿಕೊಂಡು ತಮ್ಮ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಸೊ ಇಲ್ಲಿ ಈ ಒಂದು ಭರಮಸಾಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿರುವಂತಹ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಓಟಿಯಲ್ಲಿ ತಮ್ಮ ಭಾವಿ ಪತ್ನಿ ಜೊತೆ ಸೇರಿ ವ್ಯಕ್ತಿಯೊಬ್ಬರಿಗೆ ಶಸ್ತ್ರಚಿಕಿತ್ಸೆ ನಡೆಸುತ್ತಿರುವಂತೆ ವಿಡಿಯೋ ಶೂಟ್ ಮಾಡಿಸಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಈ ವಿಡಿಯೋ ವೈರಲ್ ಕೂಡ ಆಗಿ ಸುದ್ದಿಯೂ ಆಗಿದೆ. ಏನಾಗಿದೆಯಪ್ಪ ಅಂತಂದರೆ, ಅವರು ಡಾಕ್ಟರು ಆಪ್ರೇಷನ್ ಮಾಡೋದು, ಸೊ ಇವರು ನರ್ಸ್ ಹೆಲ್ಪ್ ಡಾಕ್ಟರ್ ಥರ ಅವರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಈ ಒಂದು ದೃಶ್ಯಗಳನ್ನು ಅವರು ತೆಗೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಆ ವಿಡಿಯೋಗಳು ವೈರಲ್ ಆಗಿದ್ದಾವೆ. ಅಂಥದ್ದು ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ, ಯಾವ ರೀತಿಯ ಒಂದು ಇದನ್ನು ಅವರು ಅಲ್ಲಿ ಸೀನನ್ನು ಸೃಷ್ಟಿ ಮಾಡಿದ್ದಾರೆ ಅಂತ. ಇದು ಅವರು ಪ್ರೀ ವೆಡ್ಡಿಂಗ್ ನಡೆಸಿದಂತಹ ಒಂದು ಆಸ್ಪತ್ರೆಯ ಚಿತ್ರಣ. ಇಲ್ಲಿ ಅವರು ಭಾವಿ ಪತ್ನಿಯೇ ಅವರಿಗೆ ಹೆಲ್ಪ್ ಮಾಡ್ತಾ ಇರೋ ರೀತಿಯಲ್ಲಿ, ಡಾಕ್ಟರು ಆಪ್ರೇಷನ್ ಮಾಡ್ತಾ ಇರೋ ರೀತಿಯಲ್ಲಿ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿದ್ದಾರೆ. ಸೊ ಈ ಪೇಷಂಟನ್ನು ಕೂಡ ಮಲಗಿಸ್ಕೊಂಡಿದ್ದಾರೆ, ಅದು ಸುಮ್ಮನೆ ಮಾಡಿಲ್ಲ. ಇಲ್ಲಿ ಪೇಷಂಟನ್ನು ಕೂಡ ಮಲಗಿಸ್ಕೊಂಡಿರ್ತಕ್ಕಂತಹ ಒಂದು ಚಿತ್ರಣದಲ್ಲಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿದ್ದಾರೆ ನೋಡ್ರಿ. ಈ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿ ನಂತರ ಆ ಪೇಷಂಟ್ ಕೂಡ ಎದ್ದು ಕುತ್ಕೊಳ್ತಕ್ಕಂತಹ ಒಂದು ಇದು ಆಪ್ರೇಷನ್ ಸಕ್ಸಸ್ ಆಗಿ ಎದ್ದು ಕುತ್ಕೊಳ್ತಕ್ಕಂಥ ಚಿತ್ರಣವನ್ನು ಸಹ ಮಾಡಿದ್ದಾರೆ. ಅದರದ್ದು ಒಂದು ದೃಶ್ಯ ಇದೆ, ತೋರಿಸ್ತೀವಿ ಈಗ. ಈ ಥರ ಆಪ್ರೇಷನ್ ಆದಮೇಲೆ ಎದ್ದು ಕುತ್ಕೊತಕ್ಕಂತಹ ಚಿತ್ರವನ್ನು ಸಹ ಅಲ್ಲಿ ಅವರು ಶೂಟ್ ಮಾಡಿದ್ದಾರೆ. ಈ ಎಲ್ಲ ವಿಡಿಯೋವನ್ನು ಶೂಟ್ ಮಾಡಿ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಈ ಸುದ್ದಿ ಸದ್ದು ಮಾಡುತ್ತಲೇ ಇದು ಉನ್ನತಾಧಿಕಾರಿಗಳಿಗೆ ತಿಳಿದಿದೆ. ಸೊ ತಕ್ಷಣ ಕಾರ್ಯಪ್ರವೃತ್ತರಾಗಿದ್ದು ಯಾರಪ್ಪ ಅಂದರೆ ಜಿಲ್ಲಾಧಿಕಾರಿಯಾಗಿರ್ತಕ್ಕಂತಹ ಟಿ ವೆಂಕಟೇಶ್ ಅವರು. ಈ ಒಂದು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಡಾಕ್ಟರ್ ಅಭಿಷೇಕ್ ಅವರನ್ನು ಕರ್ತವ್ಯದಿಂದ ವಜಾಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ NHM ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಡಾಕ್ಟರ್ DR Abhishek ಇವರನ್ನು 2024 ಫೆಬ್ರವರಿ 7ರಂದು ಭರಮಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ತಮ್ಮ ಮದುವೆಯ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಸಿದ್ದರು ಅಂತಕ್ಕಂತಹ ಕಾರಣವನ್ನು ಇಟ್ಕೊಂಡು ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಯಾವುದೇ ಅನುಮತಿಯನ್ನು ಪಡೆಯದೆ ಸರ್ಕಾರಿ ಆಸ್ಪತ್ರೆಯನ್ನು ದುರುಪಯೋಗ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತವಾಗಿತ್ತು, ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿತ್ತು. ಪ್ರೀ ವೆಡ್ಡಿಂಗ್ ಶೂಟ್ ವಿಡಿಯೋ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ಈ ಸಂಬಂಧ ದೂರನ್ನು ಆಧರಿಸಿ ಜಿಲ್ಲಾಧಿಕಾರಿಗಳು ತಕ್ಷಣದಿಂದ ಜಾರಿಗೆ ಬರುವಂತೆ ಫೆಬ್ರವರಿ 9ರಂದು ಸಂಜೆ ಕರ್ತವ್ಯದಿಂದ ವಜಾಗೊಳಿಸಿದ್ದಾರೆ. ನೋಡಿ, ಇವರು ಮಾಡಲಿಕ್ಕೆ ಹೊರಟಿದ್ದಂತಹ ಕೆಲಸ ಏನಪ್ಪ ಅಂತಂದರೆ, ತಮ್ಮ ಒಂದು ವೃತ್ತಿಯನ್ನು ತಮ್ಮ ವೈಯಕ್ತಿಕ ಕೆಲಸಕ್ಕೋಸ್ಕರ ಬಳಸ್ಕೊಂಡಿದ್ದು ಮೊದಲನೇ ತಪ್ಪು. ಅದರಲ್ಲೂ ಸಹ ರೋಗಿಗಳ ಪ್ರಾಣದ ಜೊತೆ ಜೊತೆ ಚೆಲ್ಲಾಟ ಆಡ್ತಕ್ಕಂತಹ ಆಪರೇಷನ್ ಥಿಯೇಟರ್ನ ಬಳಸ್ಕೊಂಡಿದ್ದು ಬಹಳಷ್ಟು ದೊಡ್ಡ ಮೂರ್ಖತನ ಅಂತ ನಾವು ಹೇಳ್ಬೋದು. ಯಾವುದೇ ಕಾರಣಕ್ಕೂ ಸಹ ಏನೋ ಮಾಡ್ತೀವಿ ಅಂತ ಹೋಗ್ಬಿಟ್ಟು ಎಡವಟ್ಟನ್ನು ಮಾಡಿಕೊಂಡು ಇವರು ತಮ್ಮ ವೃತ್ತಿಯನ್ನೇ ಕಳ್ಕೊಂಡಿದ್ದಾರೆ. ಸೊ ಇದರ ಮುಂದೆ ಏನಾಗುತ್ತೋ ಅಂತಕ್ಕಂಥದ್ದನ್ನು ನಾವು ಕಾದು ನೋಡೋಣ. ಸೊ ಈ ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನನಗೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಜೊತೆಗೆ ಯಾಕೆ ಅಂತಂದರೆ, ಇಂತಹ ಒಂದು ಪಬ್ಲಿಕ್ಸ್ ಜೊತೆ ಆಟ ಆಡ್ತಕ್ಕಂಥವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮುಂದುವರಿಲಿಕ್ಕೆ ಬಿಡಬಾರ್ದು ಅಂತ ಹೇಳ್ತಾ, ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ನೀವು ಕೊಡ್ತಕ್ಕಂತಹ ಲೈಕ್ನ ಮೇಲೆ ನಮಗೆ ವಿಡಿಯೋ ಮಾಡಲಿಕ್ಕೆ ಸಹ ಹುಮ್ಮಸ್ಸು ಬರ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಈ ನಮ್ಮ ಚಾನಲ್ ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ, ಒಂದು ಲೈಕನ್ನು ಕೊಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.